ಮಾಡ್
ಬಿಜೆಪಿಗೆ, ನರೇಂದ್ರ ಮೋದಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ, ಎಂ ಎಲ್ ಎ ಮುನಿರತ್ನ ಅವ್ರಿಗೆ, ಎಚ್ ಡಿ ದೇವೇಗೌಡರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ, ಡಾ- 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 ಡಾಕ್ಟರ್.
ಏನು ಹೇಳ್ತೀರಾ?
ಸರ್, ಇವತ್ತು ನಮ್ಮ ಇಡೀ ಕರ್ನಾಟಕದಲ್ಲಿ ಅಥವಾ ನಮ್ಮ ಇಡೀ ಭಾರತದಲ್ಲಿ ಅವರಂಥ ಇದು ಯಾರು ಇಲ್ಲ, ಯಾರು ನಮ್ಮ ನರೇಂದ್ರ ಮೋದಿ ಅಂತವ್ರು. ಇವತ್ತು ನಮ್ಮ ದೇವೇಗೌಡರು ಅವ್ರ ಪರವಾಗಿ ಸೇರಿಕೊಂಡು ನಾವು ಮ- ದಳದಲ್ಲಿದ್ದ ನಾವು ದಳದಿಂದ ಬಿ ಜೆ ಪಿಯಲ್ಲಿ ಮಿಶ್ರಾಗಿ ನಾವು ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಹಠ ಪಟ್ಟು ನಾವು ಮಂಜುನಾಥ್ ಅವ್ರನ್ನ ಗೆಲ್ಲಿಸಿದ್ದೀವಿ. ಅವ್ರಿಗೆ ನಾವು ಶುಭಾಶಯಗಳನ್ನು ಕೋರ್ತೀವಿ. ಹೃದಯವಂತರು, ಯಾಕೆಂದರೆ ಹಳ್ಳಿ ಕೂಡ ಎಷ್ಟೋ ಜನಕ್ಕೆ ಸಹಾಯ ಮಾಡಿ ಎಲ್ಲ ಸಹ ಇದು ಆಪ್ರೇಷನ್ ಮಾಡಿ ಎಲ್ಲ ಹೆಸರು ತೊಗೊಂಡಿದ್ದಾರೆ. ಅವರಂಥ ವ್ಯಕ್ತಿ ಸಿಗಲ್ಲ. ಅದಕ್ಕೆ ಎಲ್ಲರೂ ಆಸೆ ಪಟ್ಟು ಇಷ್ಟಪಟ್ಟು ಅವ್ರಿಗೆ ಹಾಕಿ ಬರೋಕ್ಕಾಗಲ್ಲ ಅಂದರೆ ಅವ್ರವ್ರಿಗೆ ಒಳೊಳಗೇನೆ ಏನೋ ಕಿತಾಪತಿ ಬಂದು ಅವ್ರವ್ರಿಗೆ ಸೇರ್ಕೊಂಡ್ರು ಅಷ್ಟೇ, ಬೇರೆ ಏನು ಇಲ್ಲ. ಅವ್ರು ಅವರು ಗುಟ್ಟಿನಲ್ಲಿ ಇದ್ದಾರೆ, ಅದು ಹಾಗೆ ಆಗುತ್ತೆ. ಇವಾಗ ನಾಲ್ಕು ಜನ ಕೊಟ್ಟಿದ್ದಾರೆ, ಅದು ಗುಟ್ಟಿನಲ್ಲಿ ಇದ್ದಾರೆ, ಮಾಡೇ ಮಾಡ್ತಾರೆ.
ಇವತ್ತು ನಿಮ್ಮ.
ಎಲ್ಲರಿಗೂ ಶುಭಾಶಯ ಕೊಡ್ತಿದ್ದಾರೆ.